ಮಗುವಾಗಿ ಜನ್ಮ ಪಡೆದಾಗ ಯಾರೂ ಊಹಿಸಿರಲಿಲ್ಲ ಒಬ್ಬ ಈ ವ್ಯಕ್ತಿ ಅಥವಾ ಈ ಮಗು ವಿಶ್ವದಲ್ಲಿ ಮಹಾನ್ ಪರಿವರ್ತನೆಯನ್ನು ತರ್ತದೆ ಈ ಬಾಲಕ ಅಂತ ಹೇಳಿ. ಅವರು ಜನಸಾಮಾನ್ಯರು, ನಮ್ಮಂತೆ ನಿಮ್ಮಂತೆ ಜನ್ಮ ತಾಳಿದರು. ಆದರೆ ಬಾಬಾರವರು ಎಲ್ರಿಗೂ ಸಹಿತವಾಗಿ ಒಂದು ತರಬೇತಿಯನ್ನು ಕೊಡ್ತಾರೆ, ನಮಗಾಗಲಿ ನಿಮಗಾಗಲಿ. ಅದಕ್ಕೆ ಬಾಬಾ ಹೇಳ್ತಾರೆ, ವಿಘ್ನಗಳು ಬಂದಾಗ ಏನಂತ ಹೇಳ್ತಾರೆ? ಟೆಸ್ಟ್ ಅಂತ ಹೇಳ್ತಾರೆ. ವಿಘ್ನಗಳು ಬಂದಾಗ ಏನು ಹೇಳ್ತಾರೆ? ಟೆಸ್ಟ್ ಅಂತ ಹೇಳ್ತಾರೆ. ಹಾಗಾಗಿ ಟೆಸ್ಟ್ ಅಂದ್ರೆ ಇನ್ನೇನಿಲ್ಲ, ತರಬೇತಿ ಅಂತ ಅಷ್ಟೇ. ನಮ್ಮ ಮುಂದೆ ಏನೋ ಸಾಹಸವನ್ನು ಮಾಡಬೇಕಾಗಿರ್ತದೆ, ಅದಕ್ಕೆ ಮನೋಬಲವನ್ನು, ಆತ್ಮವಿಶ್ವಾಸವನ್ನು ತುಂಬಲಿಕ್ಕೋಸ್ಕರವಾಗಿ ಆ ವಿಘ್ನ ಅಥವಾ ಆ ಒಂದು ತೊಂದರೆ ನಮಗೆ ಬಂದಿರ್ತದೆ. ಹಾಗಾಗಿ ಯಾವುದೇ ವಿಘ್ನ ಅಥವಾ ತೊಂದರೆ ಬಂದರೆ ತಿಳ್ಕೊಳ್ಬೇಕು, ನನ್ನಿಂದ ಬಾಬಾ ಯಾವುದೋ ಕಾರ್ಯವನ್ನು ಮಾಡಿಸ್ಕೊಳ್ಳಿಕ್ಕಾಗಿ ನನಗೆ ಒಂದು ಏನು ಕೊಡ್ತಿದ್ದಾರೆ, ತರಬೇತಿಯನ್ನು ಕೊಡ್ತಿದ್ದಾರೆ. ಹಾಗಾಗಿ ಬ್ರಹ್ಮ ಬಾಬಾರವರು ಜನಸಾಮಾನ್ಯರಾಗಿ ಹುಟ್ಟಿದ್ದಾರೆ. ಯಾಕೆ ಅಂದರೆ ಜನಸಾಮಾನ್ಯರ ತಳಸ್ಪರ್ಶಿಯಾಗಿರ್ತಕ್ಕಂಥ ಮನೋಭಾವವನ್ನು ತಿಳ್ಕೊಳ್ಬೇಕಾಗ್ತದೆ. ಶ್ರೀಮಂತ ಮನೆತನದಲ್ಲಿ ಹುಟ್ಟಿದರೆ ಅವರಿಗೆ ಜನಸಾಮಾನ್ಯರ ಬದುಕು, ಜನಸಾಮಾನ್ಯರ ಆಲೋಚನೆ, ಜನಸಾಮಾನ್ಯರ ವಿವೇಚನೆ, ಅವರ ವರ್ತನೆಗಳು ಅಥವಾ ಅವರ ಸಂಸ್ಕೃತಿ ಅಥವಾ ಜನಸಾಮಾನ್ಯರು ಹೇಗೆ ನಡವಳಿಕೆಯನ್ನು ಹೊಂದ್ತಾರೆ ಅಂತಕ್ಕಂಥ ಮನಸ್ಥಿತಿ ಅವರಿಗೆ ಇರೋದಿಲ್ಲ. ಯಾರಿಗೆ? ಶ್ರೀಮಂತರಿಗೆ ಇರೋದಿಲ್ಲ. ಹಾಗಾಗಿ ಒಬ್ಬ ಸಾಮಾನ್ಯ ಶಾಲಾ ಶಿಕ್ಷಕನ ಮಗುವಾಗಿ ಜನ್ಮಿಸಿ ಎಲ್ಲರೊಡನೆ ಅವರು ಒಡನಾಟವನ್ನು ಹೊಂದ್ತಾರೆ. ಅಂದರೆ ಜನಸಾಮಾನ್ಯರ ಜೊತೆಯಲ್ಲಿ.